Hi guys, Harshitha Nagesh H N S ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಕೂಡ. ಶ್ರೀರಾಮನವಮಿಯ ಶುಭಾಶಯಗಳು ಫ್ರೆಂಡ್ಸ್. ನೋಡಿ, ಇವ್ರು ನನ್ನ ತಂಗಿ.
Welcome back to my sister YouTube channel.
ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೀಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಶನಿವಾರ ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಶನಿವಾರ ನೈಟು ಮತ್ತು ಡೇ ಬೆಳಗ್ಗೆ ಭಾನುವಾರನೂ ಕೂಡ ಬರುತ್ತೆ ನೋಡಿ. ಶನಿವಾರ ನೈಟು ನಮ್ಮ ಅಮ್ಮ ಅವರ ತಂಗಿ ಮತ್ತು ಅವ್ರ ಹಸ್ಬೆಂಡು ಕೂಡ ಬಂದಿದ್ದರು. ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಬಂದಿದ್ದರು. ಅವ್ರ ಜೊತೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ನೈಟು ಊಟ ಎಲ್ಲ ಮಾಡಿ ಸುಮ್ಮನೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಅವ್ರು ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ರು. ದೇವಸ್ಥಾನ ಅವ್ರ ಮನೆ ದೇವರು, ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ ಗೊಲ್ಲಹಳ್ಳಿ ಹತ್ರ. ಅಲ್ಲಿ ಆಂಜನೇಯ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಹೋಗ್ತಾರೆ. ಇದು ಇವತ್ತು ಶ್ರೀರಾಮನವಮಿ ಇದೆಯಲ್ಲ, ಅದರಿಂದ ಅವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಊರಿಗೆ ಅಂತ ಅಂದ್ಬಿಟ್ಟು ಬಂದಿದ್ರು. ಸೋಮವಾರ ರಜಾ ಇರೋದಿಲ್ಲ ಅವ್ರಿಗೆ ಕೆಲಸ, ಅದರಿಂದ ಅವ್ರು ಭಾನುವಾರನೇ ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಎಲ್ಲ ನೋಡ್ಕೊಂಡು ನಮ್ಮ ಮನೇಲೂ ಕೂಡ ಮಾತಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಅವರು ಮನೆಗೆ ಹೋದರು. ಇಲ್ಲಿ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಶ್ರೀರಾಮನವಮಿ ಮುಗಿದು ಹತ್ತು ನಾಳೆಗೆ ಇಲ್ಲಿ ಜಾತ್ರೆ ಇರುತ್ತೆ ಫ್ರೆಂಡ್ಸ್. ಈ ರೀತಿ ಕೆಲಸ ನಡೀತಾ ಇದೆ ದೇವಸ್ಥಾನದ್ದು. ದೇವಸ್ಥಾನ ಕೂಡ ಕಟ್ತಾ ಇದ್ದಾರೆ, ತುಂಬಾನೇ ಚೆನ್ನಾಗಿ ಕಟ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲ ಈ ರೀತಿ ಇತ್ತು. ನೆಕ್ಸ್ಟ್ ಡೇ ಜಾತ್ರೆ ಇದೆ, ಅಂದರೆ ಸೋಮವಾರ ಜಾತ್ರೆ ಇದೆ ಫ್ರೆಂಡ್ಸ್. ಇಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತು ಅನ್ಕೋತೀನಿ. ಅಲ್ಲಿಗೆ ಹೋಗಿ ಬಂದು ನನ್ನ ಮಗನೂ ಕೂಡ ಆಟ ಸಾಮಾನೆಲ್ಲ ತಗೊಬಂದಿದ್ದ. ಚಿಕ್ಕವನಿಗೆ ಕೊಟ್ಟೆ, ಆಟ ಆಡಿಸ್ತಾ ಇದ್ದ. ಅವನು ಕೂಡ ಆಟ ಆಡ್ಕೊಂಡು ಕುತ್ಕೊಂಡಿದ್ದ. ನಮ್ಮ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಇಬ್ಬರು ಕೂಡ ಊರಿಗೆ ಹೋಗಿದ್ದಾರೆ. ಚಿಕ್ಕಮ್ಮ ಚಿಕ್ಕಪ್ಪ ಅವ್ರ ಮಗ ಊರಿಗೆ ಹೋದ್ರು. ಚಿ ಅವ್ರ ಮಗಳನ್ನ ಇಲ್ಲೇ ಇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನಮ್ಮೂರ್ನಲ್ಲೂ ಕೂಡ ಜಾತ್ರೆ ಇದೆಯಲ್ಲ, ಸುಮ್ಮನೆ ಇನ್ನೇನು ನೆಕ್ಸ್ಟ್ ವಾರ ಬಂತಲ್ಲ ಜಾತ್ರೆ, ಅದಕ್ಕೋಸ್ಕರ ಇಲ್ಲೇ ಇರಿಸ್ಕೊಂಡಿದ್ದೀನಿ, ಇಲ್ಲೇ ಇರಲಿ ಅಂತ. ಇನ್ನೇನು ಮಾಡ್ತಾಳೆ ಅಲ್ಲಿ ಹೋಗಿ ಅಂತ ಅಂದ್ಬಿಟ್ಟು. ಮತ್ತು ಅಲ್ಲಿಗೆ ಹೋಗಿ ಬಂದಮೇಲೆ ಮನೇಲಿ ಸಾಂಬಾರ್ಗೆ ಏನಾದರೂ ತೊಗೊಬರೋಣ ಅಂತ ಅಂದ್ಬಿಟ್ಟು, ಸೊಪ್ಪೆಲ್ಲ ತೊಗೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವೇನೇ ಬೇಕು ಅಂದ್ರೂ ಜಾಸ್ತಿ ಅಲ್ಲಿಗೆ ಹೋಗ್ಬೇಕಲ್ವ, ಅಲ್ಲಿ ಹೋಗಿ ಸೊಪ್ಪೆಲ್ಲ ತೊಗೊಂಬಂದು ಮನೇಲಿ ಮತ್ತೆ ಟೀ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಟೀ ಮಾಡಿ ತಗೊಂಡೋಗಿ ಕೊಟ್ಟು ಮೇಲ್ಗಡೆ ಕುತ್ಕೊಂಡು ಆಟ ಆಡ್ಕೊಂಡು ಕುತ್ಕೊಂಡು, ನನ್ನ ಮಗನೂ ಆಟ ಆಡ್ತಿದ್ನಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಕುತ್ಕೊಂಡು ಟೀ ಕುಡಿತಾ ಇದ್ವಿ. ನಮ್ಮ ಮನೆಯವರು, ನಾನು, ನನ್ನ ಮಗ ಎಲ್ಲರೂ ಕೂಡ. ನನ್ನ ತಂಗಿನೂ ಕೂಡ ರೀಲ್ಸ್ ಮಾಡೋದಕ್ಕೆ ಕೇಳ್ತಾಯಿದ್ರು, ಮಾತಾಡ್ಕೋತಾ ಇದ್ರು ಇಬ್ಬರು ಕೂಡ, ನಮ್ಮ ಮನೆಯವರು ನನ್ನ ತಂಗಿ ಎಲ್ಲ.
ಎಲ್ಲರೂ ಕೂಡ ಟೀ ಕುಡಿದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ವಲ್ಲ ಅಂತ ಅಂದ್ಬಿಟ್ಟು ಪಕ್ಕದಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ನಾಯಿ ಇದೆ ಫ್ರೆಂಡ್ಸ್. ಇದು ಇದು ತುಂಬಾ ಎಷ್ಟು ಡಿಸ್ಟರ್ಬ್ ಮಾಡುತ್ತೆ ಅಂದರೆ ತುಂಬಾ ಡಿಸ್ಟರ್ಬ್ ಮಾಡುತ್ತೆ. ತುಂಬಾ ನನ್ನ ಮಗಂತೂ ತುಂಬಾ ಇಷ್ಟ ಈ ನಾಯಿ. ಎಷ್ಟು ವಾಯ್ಸ್ ತುಂಬಾ ದೊಡ್ಡದು ಫ್ರೆಂಡ್ಸ್ ಈ ನಾಯಿಗೆ, ತುಂಬಾ ಚೆನ್ನಾಗಿದೆ. ಮತ್ತು ಪಾಪ ಹುಷಾರಿಲ್ವಂತೆ, ಅದಕ್ಕೆ ಹೀಗಾಗಿದೆ. ತುಂಬಾ ಚೆನ್ನಾಗಿತ್ತು, ಎಷ್ಟು ದಪ್ಪ ಇತ್ತು ಅಂದರೆ ಈ ನಾಯಿ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಕಾಣಿಸ್ತಿದೆ ಅಂತ. ತುಂಬಾ ತುಂಬಾ ತೀಟೆ ನಾಯಿ, ಯಾರು ನೋಡಿದ್ರು ಕಚ್ಚುತ್ತೆ ಫ್ರೆಂಡ್ಸ್. ನಾವು ಹತ್ರನೇ ಹೋಗೋದಿಲ್ಲ. ಮ್ಯಾಲಿಂದ ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ ನಮ್ಮ ಮನೆ ಮೇಲಿಂದ.